ಅಲ್ಲ ಮನೆ ಅಮ್ಮ, ನನ್ನ ಮಗಂತ ಕರ್ಕೊಯ್ತೀನಿ ಅಂದ್ಬಿಟ್ಟು ಹ್ಞೂ ಬೆಳಗ್ಗೆಯಿಂದ ಹೇಳ್ತಾನೆ ಕರ್ಕೋ ಕರ್ಕೋಗಂತೇಳಿ ಇಲ್ಲೆಲ್ಗೋ ಕರ್ಕೊ ಬಂದಿಲ್ಲ ಯಾರ್ದ ಮನೆ ತಕ ಯಾಕ?
ಅಪ್ಪ ಅಪ್ಪ ಹತ್ತೋತ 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 ಹತ್ತೋತ.
ಅಯ್ಯೋ ಮಗನೇ, ನೀನು ಇಲ್ಲೇ ಇದೆಯೇನ? ನಾನು ನನ್ನ ಮ ಸೊಸೆ ಕೇಳ್ತಿದ್ದೆ, ಹ್ಞೂ ಎಲ್ಲ ನಿನ್ ಗಂಡ ಅಂತೇಳಿ ಬರ್ಬೇಕಲ್ಲ ಪಟ್ಟಿ ಅಕ್ಕ, ಯಾಕ ಬೇರೆ ಮನೆ ಮಾಡ್ಕೈತಿ? ನನ್ನ ಮಗ ನನ್ನ ಸೊಸೆ ಮ್ಯಾಗ ಏನಾರು ಕ್ವಾಪವೇ, ನನ್ನ ಮ್ಯಾಗ ಏನಾರು ಕ್ವಾಪವ ಮಗ ನಿನ್ಗ?
ಅಯ್ಯೋ ಹಂಗೇನಿಲ್ಲಮ್ಮ, ಹ್ಞೂ ಯಾವ ಕೋಪನೂ ಇಲ್ಲ, ಏನೂ ಇಲ್ಲ. ಹ್ಞೂ ಎಲ್ಗೋಯ್ತಿದ್ಯಾ? ಸ್ವತಂತ್ರ ಕರ್ಕೊ ಹೋಯ್ತಿದ್ಯೇನಾ?
ಹ್ಞೂ ಕಪ್ಪ, ಪಾಪ ಅಲ್ಲಿ ಮಕ್ಕಂಡಿದ್ಲು, ಅದಕ್ಕೆ ಹ್ಞೂ ಇವಳನ್ನ ಕ ಇವನ್ನ ಕರ್ಕ ಬಂದು, ಹ್ಞೂ ಇವಳು ಉಪ್ಪಿಟ್ಟು ಶಾಲೆಗೆ ಹೋಯ್ತಾನಲ್ಲ ಇವನು, ಅದಕ್ಕೆ ಕರ್ಕ ಬಂದು. ಹ್ಞೂ ಆ ಪಾಪನ ಕರ್ಕ ಕಳಿಸ್ತಿ ಅಂತಲ್ಲ, ಆ ಹುಡುಗನ ದತ್ತು ತಕಂದಿ ಅಂತಲ್ಲ ನೇಹ ಮಂಗಂದ್ಲು.
ಹಾಂ ದತ್ತು ತಕಂದ್ರದೆ ಏನು? ದ- the- the- ದತ್ತು ಅಲ್ಲ, ಆತ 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 ನನ್ನ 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 ನನ್ನ.
ಮೇಷ್ಟ್ರೆ, ತಪ್ಪೋಯ್ತು ಮೇಷ್ಟ್ರೆ, ಕ್ಷಮಿಸ್ಬಿಡಿ. ಅದು ಅದು ಅಮ್ಮ.
ಓ ಇವರೇ ಹೇಳಿರ್ಬೇಕೇನೋ ನೇಹ ಅವರೇನೆ, ಯಾಕಂದರೆ ಅವ್ರ ಅಮ್ಮ ನನ್ನ ಮಗ ಅನ್ಕೊಂಡಿದಾರಲ್ಲ, ಅದಕ್ಕೆಲ್ಲ ಈ ಥರ ಹೇಳಿದಾರೆ. ಹ್ಞೂ ಅನ್ಕೊಳ್ಳಿ ಬಿಡಿ, ಹ್ಞೂ ಏನೂ ಮಾಡೋಕ್ಕಾಗಕ್ಕಿಲ್ಲ. ಆದ್ರೂ ನಮ್ಮ ಹುಡುಗಿ ನೋಡೋಕೆ ಏಟ್ ಚಂದ ಅದಾರ, ಆದರೂ ಈ ಹುಡುಗಿ ಮ್ಯಾಗ ಯಾಕೆ ಈ ಥರ ಪ್ರೀತಿ ಆಯ್ತೋ ಏನೋ ಒಂದು ಅರ್ಥನೇ ಆಯ್ತಿಲ್ಲ. ಇವ್ ಕೈನ ನೋಡಿಲ್ಲ ಅಂದರೆ ಒಂದಿನಕ್ಕೂ ಇಟ್ಟೋಗಲ್ಲ, ಆ ಥರ ಆಗ್ಬಿಟ್ಟಿದೆ. ನೆನ್ನೆ ರಾತ್ರಿಯಿಂದ ಒಂಥರ ಆಗ್ಬಿಟ್ಟೈತೆ. ಬೆಳಗ್ಗೆಯಿಂದ ನನಗೆ ಉಪ್ಪಿಟ್ಟು ಸೇರ್ತಿಲ್ಲ ಏನಿಲ್ಲ. ಮಗಿನ ಉಪ್ಪಿಟ್ಟು ಶಾಲೆ ಬಿಡ್ಕೋಮ ಸ್ಕೂಲ್ಗೆ ಹೋಮ ಅಂದರೆ ಸ್ಕೂಲ್ಗೆ ಹೋಗೋಕೆ ಮನ್ಸು ಬರ್ತಿಲ್ಲ. ಅಯ್ಯೋ ನೀವ್ಯಾಕೆ ಬೇಜಾರಾಗಿದ್ದೀರಾ? ಬೇಜಾರಾಗಬೇಡ್ರಿ ಬಿಡ್ರಿ.
ನಮ್ಮ ಮನ್ಸಲ್ಲಿರೋದು ಅರ್ಥ ಮಾಡ್ಕೊಂಡು ಇವರೇ ಸಮಾಧಾನ ಮಾಡ್ತಿದ್ದಾರೆ. ಇವಾಗ ಸ್ವಲ್ಪ ಖುಷಿ ಆಯಿತು. ಹಾಂ ಸರಿ ಬಿಡಿ.
ಅಲ್ಲಕವ ಸರಿ ಬಿಡು, ಹಂಗ ಹಿಂಗ ಅಂತೀರ ರೀ ಅಂತನ್ನವ. ನೀನೊಳೆ ರೀ ಅಂತ ಕರಿಬೇಕು. ಹ್ಞೂ ನನ್ನ ಮಗ ಅವನು ಕಂಟಿ ಕಂಟಿರವ ನೋಡು, ಈಗ ಟೋಪಿ ಟೋಪಿ ಎಲ್ಲ ಹಾಕಬಿಟ್ಟವನ, ಏಟ್ ಚಂದ ಕಾಣ್ತಾರ ನನ್ನ ಮಗ ಕವೋ ನನ್ನ ಮಗ.
ಅಯ್ಯೋ ನಮ್ಮ ಮತ್ತೆ ಏನ್ ಹೇಳ್ತವ್ರೆ, ನಾನು ರೀ ಅಂತ ಕರಿಬೇಕು ಇವಾಗ? ಯಾರು ಊರ ಹೆಂಗಸ್ರು ಕೇಳಿಸ್ಕೊಂಡ್ರೆ ಅಷ್ಟೇ ಇದನ್ನೇ ಆಡ್ಕನ್ನ ಕೂಡ್ತಾರ. ಏನಪ್ಪ ಮಾಡೋದಿದು? ನಮ್ಮ ಮತ್ತೆ ನೋಡಿದ್ರೆ ರೀ ಅಂತ ಕರಿಯಂತ ಕೂತಾಳ.
ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಕರೀರಿ, ಏನು ಬೇಜಾರು ಮಾಡ್ಕೋಬೇಡಿ. ಅವ್ರ ಖುಷಿಗೋಸ್ಕರ ನಾವು ಖುಷಿಯಾಗಿರ್ಬೇಕಲ್ಲ, ಕರೀರಿ, ಏನಾಗಲ್ಲ. ಹ್ಞೂ ರೀ ಅಂತ ತಾನೇ ಕರಿಯೋದು, ಕರೀರಿ.
ನೋಡಪ್ಪ ಗಂಡ ಇರ್ತೀರ ಹೆಂಗಿರ್ತಾರ. ಹ್ಞೂ ಈಗಿನ ಕಾಲದಾಗ ವಯಸ್ಸಾದ್ಮ್ಯಾಗ ಏನು ನೋಡು, ಹ್ಞೂ ರೀ ಅಂತ ಕರಿಯಲ್ಲು ಅಂತಳ. ಹ್ಞೂ ಇವಳಿಗೆ ಜಾಸ್ತಿ ದಿಮಾಕ್ ಬಂದ್ಬಿಡ್ಬೇಕವ. ಹ್ಞೂ ಅತ್ತಿಯ ಕರ್ಕೋಗಿ ಯಾರ ಬೇರೆ ಹೊಡೆದ್ಬಿಡ್ಮ ಇರು ಇವಳ್ಗ. ಕರಿಯವ ಒಂದೇ ಒಂದ್ಕಿತ ಜಗಳ ಆಡ್ಕೊಂಡಿರೇನ? ಯಾಕೆ ಕರಿತಿಲ್ಲ? ಕರಿ ಒಂದ್ಕಿತ ಒಂದೇ ಒಂದ್ಕಿತ ರೀ ಏನು ಕಂಟಿ ರೀ ಏನು
ರೀ ಬರ್ರಿ ಮನೆಯಾಕ ಹೂವಕ್ಕೆ ಹೋಗ್ತಾ ಅತ್ತೆ ಹೋಗ್ತಾಳ.
ಯಾರಿವಳು ಯಾರಿವಳು ಯಾರೋ ಇವಳು, ಕಣ್ಣೊಳಗೆ ಕಣ್ಣೊಳಗೆ ಕೊಲ್ತಾಳಿವಳು.
ಹ್ಞೂ ಕಪ್ಪ ತಕಪ್ಪ. ಹ್ಞೂ ಇವನು ಕರ್ಕೋಗಿ ಸಾಲೆ ಅಕ್ಕ ಬಿಟ್ಟು ಬರೋಗು. ಹ್ಞೂ ಇಬ್ರು ಹೋರಿ ಜೊತೆ ಅಕ್ಕ. ನೇಮ ಕರ್ಕೋಗಮ್ಮ. ಹ್ಞೂ ಆ ವೈದ್ಯನು ಪಾಪ ದತ್ತು ತಕಂದಿರಿ, ಆ ವೈದ್ಯನ ಕರ್ಕೋಗು, ಇವನು ಕರ್ಕೋಗು. ಹ್ಞೂ ನೀನೇ ನೋಡ್ಕೋಬೇಕು ಕವ, ಹಿಂಗೆ ದೂರ ಆಗ್ಬಿಟ್ರೆ ಹೆಂಗ? ಗಂಡ ಹೆಂಡ್ತಿ ದೂರ ಇದ್ರೆ ಮಂದಿ ಆಡ್ಕ ನಗಿತಾರ ಊರ್ ಮಂದಿ ಎಲ್ಲ. ತಕೋಗು.
ಯಬ್ಬೋ ಬೇಡಕ್ಕ, ಹ್ಞೂ ನಾನೇ ಕರ್ಕೋಗ್ಬಿಟ್ಟು ಬರ್ತೀನಿ ನೀರು. ಹ್ಞೂ ಕರ್ಕೋಯ್ತೀನಿ ನೀರು.
ಸರಿ ಕರ್ಕೊಂಡೋಗಿ ಇಬ್ರು. ನನ್ಗೊಂದು ಸ್ವಲ್ಪ ಅಲ್ಲಿ ಆಕಳ ಮೇಯ್ಸಕ್ ಹೋಗ್ಬೇಕು, ನಂಗೆ ಭಾಳ ಕೆಲಸ ಅದಾವ. ತಗೊಳ್ಳಿ ಕರ್ಕೊಂಡೋಗಿ.
ಬರ್ರಪ್ಪ ಇಬ್ರು. ಹ್ಞೂ ಉಪ್ಪಿಟ್ಟು ಶಾಲೆ ಬಿಟ್ಟು ಹಂಗೆ ಹೋಯ್ತೀನಿ. ಇವತ್ತು ನಾನೇ ಕರ್ಕೊಬತ್ತೀನಿ ಮೇಡಮ್ ಅವ್ರೆ, ನೀವೇನು ಬರಕ್ಕೆ ಹೋಗ್ಬೇಡ್ರಿ ಮನೆ ತಕ. ಹ್ಞೂ ನಾನೇ ನಿಮ್ಮ ಮನೆ ತಕ ಕರ್ಕೊಬತ್ತೀನಿ ಇವತ್ತು.
ಇವತ್ತು ಇವ್ರ ಮನೆ ತಕ್ಕ ಕರ್ಕೊ ಬರ್ತಾರಂತೆ. ಒಳ್ಳೆ ಚಲೋ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಡ್ತೀನಿ. ಇವತ್ತು ನೋಡಿದ ತಕ್ಷಣ ಇವರು ಪ್ರಪೋಸ್ ಮಾಡ್ಬಿಡ್ಬೇಕು. ಏನು ಮಾಡೋದು, ನನ್ಗೊಂಥರ ಆಗ್ತಿದೆ. ಅದೇನೋ ನೆನೆ ತಪ್ಕೊಂಡು ಇವತ್ತು ಪ್ರಪೋಸ ಬೇಡ ಬೇಡ, ಹ್ಞೂ ಹಿಂಗೆ ಇರ್ತೀನಿ. ಯಾವಾಗ್ಲಾರು ಹೇಳ್ಕೊಳ್ಳೋ ಸಂದರ್ಭ ಬಂದರೆ ಹೇಳ್ಕೊಂತೀನಿ. ಏನು ಬೇಗ ಬೇಗ ಹೇಳ್ಕೊಂಡು ಇದು ಮಾಡ್ಕೊಳ್ಳೋದು ಕ್ಲಾರಿಟಿ ಆಗಿರುತ್ತೆ. ಸುಮ್ಕ ಲಕ್ಷ್ಮಕ್ಕ ಹೇಳೋದು ಕರೆ ಐತಿ. ತಡ ಮಾಡಿದಷ್ಟು ಮಕ್ಕಳು ಉದ್ದ ಆಯ್ತವ, ಮದುವೆ ಆಗಕ್ಕೆ ಆಗಕ್ಕಿಲ್ಲ. ನಡೀರಿ ಅತ್ತೆ, ಹೋಗೋಣ ಅಂತ ನಡೀರಿ.
ಹ್ಞೂ ಬಾರವ, ನನ್ನ ಮಗನ ಕರ್ಕೋಗಿ ತೋರಿಸು ಅಂದ್ರೆ ನಿಂಗೊಂಥರ ಸುಮಾನ ಮಾತೇ ಆಡಕ್ಕಿಲ್ಲ. ಹೆಂಗಾಡ್ತಿ ನೋಡ. ಏ ಬಾರಿ ಅದೇ ಬಿಡೋ ನೇಹಮ್ಮ ನೀನು. ಬಾ ಬಾ ಹೋಮಂತ ಅಟ್ಟಿ ಅಕ್ಕ. ಹ್ಞೂ ಇನ್ನು ಬದುಕು ಜಗ್ಗಿ ಅದಾವ, ಸಂಜೆಗೆ ಬರ್ತಾನಂತಲ್ಲ ರೊಟ್ಟಿ ಪಟ್ಟಿ ಮಾಡುವಂತೆ ಬಾ.
ಹ್ಞೂ ಸರಿ ರೀ ಅತ್ತೆ, ನಡೀರಿ ಹೋಗೋಣಂತೆ.
ಆಹಾ ಮೆತ್ತಗದ ಸೋಫಾ, ಮಕ್ಕಂಡಿದ್ರೆ ಹಂಗ ನಿದ್ದೆ ಬರುತ್ತೆ, ನಿದ್ದೆ ಜಾರ್ ಬಿಡುತ್ತ. ಏಟ್ ಚೆನ್ನಾಗದ ಈ ಸೋಫಾ. ಅಲ್ಲಕವ ಯಾಕವ ಸೋಫಾ ಮ್ಯಾಗ ಮಕ್ಕಂಡಿ ನಿಂಗೆ ಆಟ ಗೊತ್ತಾಗಕ್ಕಿಲ್ವೇ? ವಾ ನಿಂದ ಯಾಕೋ ಜಾಸ್ತಿ ಆಯ್ತು ಕವ, ಹಿಂಗೆ ಮಕ್ಕ ಬೇಡಕವ. ಹ್ಞೂ ಮಾವ ಅತ್ತೆ ಎಲ್ಲ ಓಡಾಡ್ತಿರ್ತಾರ, ಹಿಂಗ ಮಕ್ಕದ್ದು ನೀನು. ಅಲ್ಲ ಕಮ್ಮಿ ಸುಸಿಲ, ನಾನು ನೋಡ್ತಾನೆ ಅದೀನಿ, ಏನು ಮಾಡಿದ್ರು ಏನು ಬಿಟ್ರು ಬೇ ವಟ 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 ಅಂತ ಇರ್ತೀರ. ಏನು ಮತ್ತೆ ಮನ್ಯಾಗ ಏನು ಏನು ಇಟ್ಟಿಲ್ದಂಗೆ ಬಂದಿನೇನ ನಾನು? ಯಾಕೆ ಹಿಂಗಾಡಿ? ಏ ಬೇಸಿರ್ಬೇಕವ. ಹ್ಞೂ ಅವನ್ ತಕ ಹಿಂಗ ಆಡುದು ನೀನು. ಅಲ್ಲಕವ ನಾನವ ನೋಡ್ತಾವ್ನಿ ಹೆಂಗ ಆಡುದು ನೀನು? ಹ್ಞೂ ನಂಗೂ ನಂಗೆ ಅಣ್ಣಗುವ ತಂದಿಟ್ಟು ತಮಸೆ ನೋಡಕ್ ನೋಡ್ತಿ, ನಂಗೂ ನಮ್ಮ ಅಕ್ಕಂಗುವ ತಮಸೆ ನೋಡಿ ಹಾ ಅದ್ರಂಕರದಿಂದ ಆಡಕ್ಕ ಬೆಳೆಸ್ತಿ ನೀನು. ನಮ್ಮ ಮಟ್ಟಿಯಾಗ ಇರ್ಬೇಡ. ಹ್ಞೂ ನಮ್ಮ ಅಕ್ಕ ಅಂದಾಳ ಅಂದ್ಬಿಟ್ಟು ಇರ್ಬೇಡ, ನಮ್ಮ ಜಯಲಕ್ಷ್ಮಿ ಅಕ್ಕ ನೂರ ಅಂತಳ ಇರ್ಬೇಡ ನೀನು. ನೀನ್ ತಂದಿಟ್ಟು ತಮಸೆ ನೋಡ್ತಿ, ಹೋಗು ಹೊಟ್ಟೆ ಅಕ್ಕ. ಓ ಅಲ್ಪಂಗ ಐಶ್ವರ್ಯವಂತರ ಅರ್ಧರಲ್ಲಿ ಕೊಡ್ಡ ಇದ್ರು ಅಂತ. ಹ್ಞೂ ಹಂಗ ನೀನು ಹೋಗು. ಅಲ್ಲ ಕಣೆ ಸುಶೀಲ, ಯಾಕೆ ಜೋರ್ ಬರ್ ಮಾಡ್ತಿದ್ಯಾ? ಒಳಕ್ ಬತ್ತೈತಿ ಅಡ್ಗೆ ಮನೆವರೆಗೂ. ಯಾಕೆ ಏನೈತೆ ಅಷ್ಟು ಜೋರ್ ಬಾಯ್ ಮಾಡುವಂಥದ್ದು? ಏ ಯಾಕೆ ಹಂಗ ಕೂಗಾಡ್ತಿದ್ದೀನಿ ನಿಮ್ಮ ಅವನ ಮ್ಯಾಗ? ಏ ಎತ್ತೈ ಮ್ಯಾಗ ಹಂಗೆ ಕೂಗಾಡ್ಬಾರ್ದೆ. ಹ್ಮ್ ಬಂದ್ಲು ಮಿಟಕ್ ನೋಡಿ ಎಲ್ಲ ಹೇಳ್ಕೊಡೋದ್ರ ಕೊಟ್ಟು ಇವಾಗ ಬಂದಿರೋದು ನೋಡು. ನನ್ನ ಮಗಳು ಇಲ್ದರದೆಲ್ಲ ಹೇಳ್ಕೊಡ್ತಿರೋದು ನೀನೇ. ಹ್ಞೂ ನಾನು ನಿಮ್ಮ ಮಟ್ಟಿಯಾಗಿರೋದು ಇಷ್ಟಿಲ್ಲ, ನಿಮ್ಮವ್ವ ಹಿಂಗೆ ಕೆಲಸ ಮಾಡ್ತಾಳಲ್ಲ ಅದಕ್ಕೆ ನಿಮ್ಮವ್ವ ಹೊಟ್ಟೆಯಾಗ ಬರೋಕಿಲ್ವಲ್ಲ, ಅದಕ್ಕೆ ನಾನು ಬರಬಾರ್ದು ಅಂತ ಅಂತ ನನ್ನ ಮಗಳಿಗೆ ಹೇಳ್ಕೊಡ್ತೀಯಲ್ಲ. ಹ್ಞೂ ಎರಡು ದಿನ ಇದ್ದಾಗ ಅಂತ ಅಂದ್ಬಿಟ್ಟು ಹಾಂ ನನ್ನ ಮಗಳ ಕೈಯಾಗ ನಾನು ಬೈಸಕ್ಕಿದೆಯಲ್ಲ ನೀನು.
ಏನಮ್ಮ ಬಿಕ್ತಿಯಮ್ಮ, ನಿನ್ ಮಾತಿನ ಅರ್ಥ ಏನು? ಗಂಟ್ಲು ಮಿತಿ ಮೀರ್ತೈತಿ. ಹಾ, ಇದು ನಮ್ಮ ಯಾಕೆ ಬಂದಿರೋದು ಅನ್ನೋದು ಅರ್ಥ ಮಾಡ ನೀನು. ಓ ಏನು ಏನು ನನ್ನ ಸೊಸೆ ಮ್ಯಾಗ ಇದು ರೇಗ್ತಿರೋದು? ಏನಮ್ಮ ರೇಗ್ತಿರೋದು? ನನ್ನ ಸೊಸೆ ಏನಾದ್ರು ಇಲ್ಲ ಅಂದಿದ್ರ ಇವತ್ತು ನಿನ್ನ ಮಗಳನ್ನ ಮಟ್ಟಿ ಹಾಕ್ಬರ್ತಿರಲಿಲ್ಲ, ಅದನ್ನ ತಿಳ್ಕೊಂಬಿಡು. ಏನು ಮಾತಾಡೋದು?
ಹಂಗ ಕೇಳ್ರಿ ಮಾವ, ನಾನು ನೋಡ್ತಾನೆ ನಂಗುವ ಅಕ್ಕಂಗುವ ತಂದಿಟ್ಟು ತಮಾಷೆ ನೋಡ್ತಾ. ಹ್ಞೂ ನಿಮ್ಮ ಮಾವ ನಿಂಗ ಸಾಮಾನು ಮಾಡಿಸ್ಕೊಟ್ಟಿಲ್ಲ, ಅದು ಮಾಡಿಸ್ಕೊಟ್ಟಿಲ್ಲ, ಇದು ಮಾಡಿಸ್ಕೊಟ್ಟಿಲ್ಲ, ಹಂಗ ಹಿಂಗ ಅಂತ ಏನೇನೋ ಹೇಳ್ತಾರ. ಹ್ಞೂ ನಂಗುವ ನಿಮ್ಗುವ ಎಲ್ಲರಿಗೂ ತಂದಿಟ್ಟು ತಮಾಷೆ ನೋಡಕ್ ಬಂದೈತಿ ನಮ್ಮವ್ವ. ಹ್ಞೂ ರೊಕ್ಕ ಕಂಡಾಗ ಬಿಲ್ಡಪ್ ತಗೊಳಕ್ ಬಂದೈತಿ ನಮ್ಮವ್ವ. ಹ್ಞೂ ಈಗ ನಮ್ಮವ್ವ ಅಲ್ಲ, ಹ್ಞೂ ನಂಗೆ ಬೇಕಾಗಿಲ್ಲ, ಯಾಕೆ ಕಳ್ಸಿ ಮನೆಯಿಂದ ಒದ್ದಾರಕಕ್ರಿ.
ನಮ್ಮ ಹಾ ಬಿಕ್ತಿಯಮ್ಮ, ಏನು ದಪ್ಪ ಗಾಮ್ ಗಾಂಭೀರ್ಯ? ಹಾ, ಏನು ಅತಿರೇಕಕ್ಕೆ ಹೋಗ್ಬಿಟ್ಟೈತಿ? ಓ ಏನ್ ನನ್ನ ಸೊಸೆಗೆ ಏನ್ ಅಂತಿರೋದು ನೀನು? ಮಾತಾಡು ಕೂಡ್ದು. ಓ ಮಾತು ಮಾತಂಗಿರ್ಬೇಕು. ಓ ನಾನು ನೋಡ್ತಾನ ಅದೀನಿ ಬಂದಾಗಿದ್ದನವ ನನ್ನ ಸೊಸೆಗೆ ಏನ್ ಮಾತಾಡ್ತಿರೋದಮ್ಮ ನೀನು? ಹಾ, ಇಬ್ರು ಸೊಸೆರು ನನ್ನ ನೇಡ್ಕೊಂಡಿದ್ದಂಗ. ಹ್ಞೂ, ಈಗಿನ ಯಾಕಿನ ಕರ್ಕ ಬಂದವಳ ಅಂದಾಗ ಏರ್ ಚಲೋ ನೋಡ್ಕೊಂತಾಳೆ ಅಂದ್ಬಿಟ್ಟು ಊರ್ ಮಂದಿ ಎಲ್ಲ ನಮ್ಗೆ ಹೇಳ್ತಾರೆ ಗೊತ್ತೈತೇನಾ? ಹ್ಞೂ, ಇಬ್ರು ಅಕ್ಕ ತಂಗಿರು ಬೇಸದರಕಪ್ಪ, ಆ ಹುಡುಗಿ ಮದುವೆ ಮಾಡ್ಕೊ ಬಂದ್ಲು ಅಂತೇಳಿ. ಹಾ, ಹಾಳು ಮಾಡ್ಬೇಕಂತ ಬಂದಿದ್ದ ಮಟ್ಟಿಯಾಕ.
ಬತ್ತಿಯ ಕಮ್ಮಿ, ಏ ಬತ್ತಿ ತೊದ್ಲು ಮುಂಡೆ ಬತ್ತಿ. ಹಾಂ ಅವ್ವ ಅನ್ಕ ಬತ್ತಿ ಒಂದಲ್ಲ ಒಂದ್ಕಿತ ಅವಾಗ ಮಾಡ್ತೀನಿ ನಿನ್ಗೆ. ಓ ಮಾತ್ಕೊಳ್ ನೋಡ ಮಾತು ಇರು ಅನ್ನೋದು ಒಂದ್ಕಿತ ಮಾತಾಡೋದು ಒಂದ್ಕಿತ. ಹ್ಞೂ ನಿಮ್ಮ ಮಾವನ ಕೈ ಹೋಗುವ ಇನ್ನೇನು ಸವತಿ ಕೈ ಹೋಗುವ ಅನ್ಸಕ್ ಬಂದಿಯಲ್ಲ ನನ್ಗೆ. ಹ್ಞೂ ಅನ್ಸ್ತಿ ಕಮ್ಮಿ ಅನಿಸ್ತಿ ತೊದ್ಲು ಮುಂಡದೆ. ಅವ ಅನ್ನೋದ್ವಾ ಕಂಡಂಗ ಹೊಡ್ಸ್ಕೊಂಡು ಓತಿ ನೋಡು. ಹ್ಞೂ ನಿಂದು ಬಾಲ ಆಗ್ಬಿಟ್ಟೈತೆ, ಹೋಗು ಚುಮ್ಕ. ಓಹೋ ಬಂಬುತ್ಲಿ ಇಲ್ಲಿ ಮಚಲಕ ನಿನ್ ಕೈಲಿ ಮಚಲಕ ಕುಚ್ಕೊಳಕ ಇಲ್ಲ ನಾನು. ಹ್ಞೂ ನಂಗುವ ನಮ್ಮ ಮಾವಂಗುವ ನಮ್ಮ ಅಚ್ಚಗುವ ಹಾಂ ನಮ್ಮ ಅಕ್ಕಂಗುವ ಏನೋ ಲಂಜಿ ಅಂತ ಚುಮ್ಕಿಲಕ್ಕಿಲ್ಲ ನೋಡು, ಶೌಚಿ ಅಂತ ಶೌಚಿ. ಹ್ಞೂ ನಾವಳು ನನ್ನ ಅಕ್ಕ, ಹ್ಞೂ ಆಕೆ ನನ್ನ ಅಕ್ಕ. ಹ್ಞೂ ನೀನು ಏನನ್ನ ಮದುವೆ ಆಗಕ್ಕಿಲ್ಲ ಯಾಲ್ವಾ, ಎಲ್ಲರೂ ಕೆಲ್ಸಕ್ಕೆ ಹಾಕ್ತೀನಿ ಎಲ್ಲರೂ ಬುಚ್ಚು ಬಚ್ಚಿನಿ ಅಂತ ಅಂತೆ. ಹ್ಞೂ ಆ ಬುಚ್ಚಿನಲ್ಲ ಅದಕ್ಕೆ ನಿಂಗೆ ಉಷ್ಣ ಉಷ್ಣ ಅಲ್ಲ ನಿಂಗ.
ಅಯ್ಯೋ, ನನ್ನಿಂದ ನೀವು ಇಬ್ಬರು ಜಗಳ ಮಾಡ್ಕೋಬೇಡ್ರಿ. ಅವ್ವ ಮಗಳು ಚೆನ್ನಾಗಿರ್ಬೇಕು, ನನ್ನಿಂದ ನೀವು ಜಗಳ ಮಾಡ್ಕೋಬೇಡ್ರಿ. ನಾನೇ ಸುಮ್ಮನೆ ನೀವು ಇದ್ದಾಗ ಹತ್ರಕ್ಕೆ ಬರೋಕ್ಕಿಲ್ಲ, ಸರಿ ನಾನು ನಾನು ಹೋಯ್ತೀನಿ. ಅಲ್ಲ, ಯಾಕೆ ಈಡ್ ಜೋರ ಕಿರ್ತಾಗ ಮಾತಾಡ್ತಿದ್ದೀರಿ? ಏನಾಯ್ತು ಸುಶೀಲಾ? ಹೇ ಸುಮಿತ್ರಿ, ಯಾಕೆ ಹಿಂಗ ಜೋರ್ ಜೋರ್ ಬಾಯಿ ಮಾಡ್ತಿದ್ರಿ? ಹೊರ ಕಂಟ ಬರ್ತದೆ, ಊರ್ ಮಂದಿ ಕೇಳಿಸ್ಕೊಂಡು ನಗಕ್ಕಿಲ್ಲ ಏನ, ಆಡ್ಕೊಂಡು ನಗಕ್ಕಿಲ್ಲ ಏನ? ಎದಕ್ಕ ಏನಾಯ್ತು? ಅಜ್ಜಿಯವರ, ನಮ್ಮವ್ವ ಹೆಂಗಂಗ ಮಾತಾಡತ್ತ? ಹ್ಞೂ, ಆಕೆ ಇಲ್ಲಿ ಇಲ್ಲ ಬ್ಯಾಲ, ನಮ್ಮ ಅಜ್ಜಿಯಾಗ ಇಲ್ಲ ಬ್ಯಾಲ ನೋಲಿ. ಹ್ಞೂ, ಜಯಲಕ್ಷ್ಮಿ ನಾ ಅಲ್ಸಕ ಬಂದಲ್ಲ. ಹ್ಞೂ, ಈಕಿ ಇಲ್ಲಿ ಇರೋದು ಬ್ಯಾಲ ಕಣತೆ ಬ್ಯಾಲ. ಹ್ಞೂ, ಇವಳಿಂದ ನಂಗೆ ಬೇಜಾರಾಗುತ್ತದೆ. ಹ್ಞೂ, ಅವ್ವ ಅಂತ ಪ್ರೀತಿಯಿಂದ ಬಲಕುಲು ಇವಳು ಮನೆಯಕ್ಕ. ಹ್ಞೂ, ಓಲಿ ಓಲಿ ಹಂಗ ಓಲಿ, ಇವಳು ನಮ್ಮ ಮನೆಯಕ್ಕ ಬಲಕೂದು. ಏ ನಮ್ಮ ನಿಮ್ಮ ಮಟ್ಟಿಯಾಗ ಪುಟ್ಟ ಪುಕ್ಸಾಟ ತಿನ್ನಕ್ಕೆ ಬಂದಿಲ್ವ ಮೀ ನಾನು? ಹ್ಞೂ, ಹೋಗ್ತೀನಿ ಕುಂದ್ರು. ಏನೋ ಮಗಳು ಅಂತ ಪ್ರೀತಿ ವಿಶ್ವಾಸದಿಂದ ಬಂದ್ರೆ ಹಿಂಗ ಮಾತಾಡೋದು? ಹ್ಞೂ, ನೀನ ಬೇಸಿಲ್ಲ ಕಮ್ಮಿ ಬತ್ತಿ ಒಂದ್ ಕಿತ. ಹ್ಞೂ, ಅವ್ವ ಹಿಂಗ ನಂಗೆ ದ್ರೋಹ ಮಾಡಿದ್ರು ಅಂತೇಳಿ ಅವಾಗ ಮಾಡ್ತೀನಿ ನಿನ್ಗೆ. ಹ್ಞೂ, ಒಂದು ಮುಗಿನ ಕೊಡು. ಹ್ಞೂ, ಅವಾಗ ನೋಡುವಂತ ಅವ್ರ ಮುಗಿನ ಸಾಕಂದು ನಿನ್ನ ದೂರ ತಾಳ್ತಾರ. ಆಂಟಿ, ಇಂಥವೆಲ್ಲ ಮಾತಾಡ್ಬೇಡಿ ಕರಂಟಿ. ಹ್ಞೂ, ನಾನೇನು ಅವಳನ್ನ ಮಗಿನ ಕೊಡೋ ಮಿಸಿನ ಅಂತ ಇಟ್ಕೊಂಡಿಲ್ಲ. ಅವಳು ಈ ಮನೆ ಸೊಸೆನಿ, ನನ್ನಂಗ ಅವಳು ಒಂದು ಹೆಣ್ಣು. ಬೇಕಾದ್ರೆ ನಾನು ಕೊರಳಾಗಿರೋದನ್ನ ಅವಳು ಕೊರಳಕ್ಕೆ ಹಾಕ್ತೀನಿ ಬೇಕಾರೆ. ಇಂಥವೆಲ್ಲ ಮಾತಾಡ್ಬೇಡಿ ಕರಂಟಿ, ನನಗೆ ಯಾವ ಒಡವೆ ಮೇಲೂ ಆಸೆ ಇಲ್ಲ. ಹ್ಞೂ, ನನ್ಗೆ ಹುಡುಗರಾಗಿಲ್ಲ ಅಂತ ಗೊತ್ತಾಗಿ ಹಿಂಗೆಲ್ಲ ಹಂಗಿಸ್ಬೇಡ ಕರಂಟಿ.
ಏನಾದ್ರು ಮಾತು ಕಿತ್ತಾಡಿ ಅಂದ್ರೆ ಬೀಗ್ತೀಯಮ್ಮ, ನಾಲ್ಗೆ ಕಟ್ ಮಾಡಿ ನಾಯಿನರಿಗೆ ಹಾಕ್ಬಿಡ್ತೀನಿ, ಸುಮ್ಕೆ ಹೋಗ್ಬೇಕು. ಓ, ನಾ ಸೊಸೆನ ಏನು ಎದುರ್ತೀರಕ್ಕ ನೋಡುದು? ಮಾತು ಕಿತ್ತು ಬರೋ ಕೂಡ್ದು. ಇನ್ನೊಂದು, ನನ್ನ ಸೊಸೆ ಅಳ್ತಾವಳ ಅಂದ್ರೆ ಇವತ್ತು ಹಾ ನಮ್ಮ ಮನೆ ಹೆಣ್ಮಕ್ಳು ಅಳು ಕೂಡ್ದು, ನಮ್ಮ ಮನೆ ಸೊಸೆರು ನನ್ನ ಮಕ್ಳಿದ್ದಂಗ. ಅಳು ಕೂಡ್ದು ಅಂದ್ರೆ ಅಳು ಕೂಡ್ದು ಅಷ್ಟೇ.
ಅಯ್ಯೋ, ಇದು ಯಾಕಪ್ಪ ಆಲಂಗಿ ಸಂಸಾರದಲ್ಲಿ ಹಿಂಗುಳಿ ಇಂಥವ್ರ? ಯಾಕಪ್ಪ ಹಿಂಗಾಯ್ತು? ಏ, ಅದಕ್ಕಮ್ಮ ಬಿಕ್ತಿಯಮ್ಮ ಹಿಂಗಾಡ್ತಿದ್ದಿ? ಹಾಂ, ನಿಂಗೆ ಏನಾರು ರುಚಿ ಚಿಡ್ದೈತೇನ? ಅವಳು ಏನಾರು ನಿನ್ನ ಮಗಳನ್ನ ಈ ಮುಗಿನೆತ್ ಕೊಡು, ನಿನ್ನ ಮುಗಿನೆತ್ ಕೊಡೋಕೆ ಇರೋದು ಅಂತ ಏನಾರು ಅಂದಿದ್ದಾಳೇನ? ಹಾಂ, ಈ ವಂಶ ಬೆಳಿಲಿ ಅಂತ ಮಾಡ್ಕೊಟ್ಟಾಳ, ಮಾಡ್ಕೊಂಡಾಳ. ಹಂಗ ಅನ್ಕೊಂಡು ಮುಗಿನೆತ್ಕೊಂಡು ಹೊಂಟು ಬಿಟ್ಟಾಳೇನ ಅವಳು? ನಿನ್ನ ಮಗಳನ್ನ ಹೊರಗೆ ಹಾಕ್ಬಿಟ್ಟಾಳ. ಯಾಕೆ ಮಾತಾಡ್ತಿ? ಅವಯ್ಯ, ನೀನು ಮಾತಾಡ್ತಾ ಕೂತು. ಹ್ಞೂ, ಹೋಗು ಬತ್ತು. ನೀನು ಇಲ್ಲಿದ್ರೆ ನಂಗೆ ಪಿತ್ತ ನತಿಕತ್ತ. ಹೋಗು, ನಿನ್ನ ಮತ್ತೆ ಇಲ್ವಲ್ಲ. ಹ್ಞೂ, ಬಂದು ಅವನಾಗಿ ಇರ್ಬೇಕು, ಅದನ್ ಬಿಟ್ಟು ಕೆಟ್ಟಕ್ಕೆ ಆಗಿರ್ಬಾರ್ದು, ಹೋಗು. ಹ್ಞೂ ಹ್ಞೂ ದೊಡ್ಡದೈತಲ್ಲ, ಅದಕ್ಕೆ ಆಡ್ತಿ. ಅವಾಗ ನಮ್ಮ ಮನೆಯಾಗೆ ಇದ್ದೆ. ಹ್ಞೂ, ಅವಾಗ ನಿನ್ನ ತೊದ್ಲಾಗಿದ್ರು ನಾ ಇಟ್ಕೊಂಡಿದ್ದಿ. ಹ್ಞೂ, ಇವಾಗ ಇವರು ಒಂಚೂರು ನೋಡ್ಕೊಬಿಡ್ತಾರಲ್ಲ, ಅದಕ್ಕೆ ತಿಕ್ಕ ಅಟ್ಕೊಬಿಟ್ಟೈತಿ. ಬತ್ತಿ ಅವ್ವ ಅಂತೇಳಿ ಅವಾಗ ಮಾತಾಡ್ತೀನಿ. ಆಂಟಿ ಆಂಟಿ ಹೋಗ್ಬೇಡಿ ಕರಂಟಿ, ಪಾಪಚಿ ಆಂಟಿ. ಹ್ಞೂ, ಆ ಹುಡುಗಿ ಏನು ಅಂದ್ಲಂಟಿ ಇವಾಗ? ಏನು ಅಂದಿಲ್ಲ ಕರಂಟಿ, ಹೋಗ್ಬೇಡಿ ಕರಂಟಿ. ಇವಾಗ ನಂದೇ ತಪ್ಪಾಯ್ತು, ನಂಗೆ ಕೊರಳಾಗಿರೋದನ್ನ ಅವಳು ಕೊರಳಕ್ಕೆ ಹಾಕ್ತೀನಿ ಕರಂಟಿ, ಹೋಗ್ಬೇಡಿ ಕರಂಟಿ. ಇವಾಗ ಏನು ನಂಗೆ ಚಿನ್ನ ಗಿನ್ನ ಏನು ಬೇಡ ಕರಂಟಿ, ಹೋಗ್ಬೇಡಿ ಕರಂಟಿ. ಪಾಪ ಅವಳು ಬೇಜಾರು ಮಾಡ್ಕೊತಾಳ ಮ್ಯಾಗ. ಸುಮ್ಮನಿಲ್ಲಕ್ಕ, ನಾನೇನೋ ಬೇಜಾರು ಮಾಡ್ಕಕ್ಕಿಲ್ಲ. ಹ್ಞೂ, ಯವ್ವ ನನ್ಗೆ ಯಾವ ಪೀಚಿನೂ ಕೊಚ್ಚಿಲ್ಲ, ಯಾವ ಬನ್ನೆಕಾಯಿ ಕೊಚ್ಚಿಲ್ಲ. ಹ್ಞೂ, ಜನಗಳಿಗೆ ಮಾಚ ಪೇಶು ನಾ ಪೀಚಿ ಕೊಟ್ಟಿನಿ, ಹಂಗ ಹಿಂಗ ಅಂತ ನೋಡ್ಕೊಂಡಿನಿ ಅಂತಲ್ಲ. ಹ್ಞೂ, ನಂಗಿಂತ ನಮ್ಮ ಅಕ್ಕನೇ ಇಷ್ಟ ಈಕೀಗ. ಹ್ಞೂ, ನಮ್ಮ ಅಕ್ಕ ಒಂಚೂರು ಬಲ್ಬ್ ಮಾತಾಡ್ಸಲ್ಲ, ಅದಕ್ಕೆ ಆಕಿ ಕಂಜ ಇಷ್ಟ ಇವಳ್ಗ. ಹ್ಞೂ, ಆಕಿನ ಎಲ್ಲ ತೊಳ್ಕೊಂಡಲ್ಲ ಏನ? ಇಲ್ಲ. ಹ್ಞೂ, ನನಗೆ ಮಾತ್ರ ಅಂತಲ್ಲ, ನಂದು ಚೆನ್ನಾಗಿಲ್ಲ ಮಾತು ಹಂಗ ಹಿಂಗ ಅಂತೇಳಿ ತೊದ್ಲು ಗುದ್ಲಿ ಅಂತೆಲ್ಲ. ಹ್ಞೂ, ಆಗ್ಲೆಲ್ಲ ತೊದ್ಲಿ ತೊದ್ಲಿ ಅಂತ ಹೇಳಿ ರೇಗುತ್ತಲ್ಲ. ಹ್ಞೂ, ಈಕೆ ಬ್ಯಾಲ ಓಲಿ ತಕ. ಹ್ಞೂ, ಅವಳು ದೊಡ್ಡ ಮಗಳನ್ನೇ ಪ್ರೀತಿ ಮಾಡ್ಲಿ ಅವಳು, ನನ್ನ ಬ್ಯಾಲ. ಇನ್ನೊಂಕಿತ ನಿಮ್ಮ ಮನೆಯಾಕ ನಾನು ಎಡಗಾಲು ಇಡಕ್ಕಿಲ್ಲ ಬೋಸಡ್ ಮುಂಡೆ. ಹೊತ್ತಿ ಅವ್ವ ಅನ್ಕೊಂಡು ಅವಾಗ ಮಾತಾಡ್ತೀನಿ. ಏ ಸುಶೀಲಾ ಸುಶೀಲಾ, ಕರಿಯ ನಿಮ್ಮವ್ವನ. ನನ್ನಿಂದಾಗಿ ನೀವು ಜಗಳ ಬೇಡಬೇಡ್ರೆ, ಬೇಕಾದ್ರೆ ಒಡವೆ ತಾನೇ ನಾವು ಪಿಚ್ಚು ಕೊಡ್ತೀನಿ. ಕರಿಯೇ ಕರಿಯೇ ಸುಶೀಲಾ ಸುಶೀಲಾ, ಇವತ್ತೇನೋ ಕಳ್ಸ್ಬಿಡ್ಬೋದು ಕಣೆ ತಾಯಿನ, ಹಂಗೆ ಅನ್ಬೇಡ್ವೆ ಕರಿಯೇ, ಎತ್ತಿ ಒತ್ತಿ ಸಾಕವ್ರೆ ಕರಿಯೇ. ಸುಮ್ಮನಿಲ್ಲಕ್ಕ. ಹ್ಞೂ, ಅವ್ವ ಅಂದ್ಮ್ಯಾಗ ಮಕ್ಕಗ ಪೀಚಿ ಚೊಚ್ಬೇಕು. ಹ್ಞೂ, ಆ ಯಮ್ಮ ನಂಗೆ ಪೀಚಿನೂ ಚೊಚ್ಚಿಲ್ಲ, ಬನ್ನೆಕಾಯಿ ಇಲ್ಲ. ಹ್ಞೂ, ಎಂಥದ್ದು ಇಲ್ಲ. ಹೋದ್ ಕಣ್ಗ ಬೆನ್ನೆ ಒಂದು ಕಣ್ಗ ಚುನ್ನ ಚೊಚ್ಚಲ್ಲ. ಹ್ಞೂ, ಅಂತೇಳಿ ನಂಗೆ ಬೇಕಾಗಿಲ್ಲ ಕಕ್ಕ, ಓಜೋಯ್ತಲ್ಲ. ಅಯ್ಯೋ, ಇಷ್ಟೆಲ್ಲ ನನ್ನಿಂದ ಜಗಳ ಐತೆ, ಏನಾಯ್ತೈತೆ, ಏನು ಬಿಡ್ತೈತೆ, ಒಂದು ಅರ್ಥ ಐತಿಲ್ಲ. ನನ್ನಿಂದನೇ ಜಗಳ ಆಗೈತಾ? ಏನು ನಡೀತೈತಿಲ್ಲಿ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.